ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ರವರು ಇಂದು ಕಾಂಗ್ರೆಸ್ ಜನಸಂಪರ್ಕ ಕಚೇರಿಯ ಎದುರು ಬಣ್ಣರಹಿತ ಪರಿಸರ ಸ್ನೇಹಿ 1001 ಮಣ್ಣಿನ ಗಣೇಶ ಗೌರಿಯನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಮಹಾಪೌರರಾದ ಎಲ್ ಶ್ರೀನಿವಾಸ್ ಅವರು, ಕಾಂಗ್ರೆಸ್ ಮುಖಂಡರಾದ ಪ್ರಸಾದ್ ಕಬಡ್ಡಿ ಬಾಬುರವರು, ಬಿಬಿಎಂಪಿ ಗ್ಯಾರಂಟಿ ಅಧ್ಯಕ್ಷರಾದ ಎನ್ ನಾಗರಾಜರವರು, ಮಾಜಿ ಬಿಬಿಎಂಪಿ ಸದಸ್ಯರಾದ ಗೋವಿಂದರಾಜರವರು, ಪಾರ್ಕ್ ಸುರೇಶ್ ರವರು, ಶೋಭಾ ಕುಮಾರ್ ರವರು, ಟಿ ವಿಜಯ್ ರವರು, ಶ್ರೀನಿವಾಸ್ ಗೌಡರವರು, ನಟರಾಜ್ ರವರು ಹಾಗೂ ಮಹಿಳಾ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಗೌರಿ ಗಣೇಶ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे।
जगलक्षेत्रे गुरुधर्म सदाराध्याय गुरुपुत्र परित्रात्रे।
ಸರ್, ಇವಾಗ ಗೌರಿ ಗಣಪತಿ ಹಬ್ಬಕ್ಕೆ ನೀವು ಈ ತರ ಕೊಟ್ಟಿರೋದು ನಮ್ಗೆ ತುಂಬಾ ಸಂತೋಷನೇ ಆಯ್ತು ಸರ್. ಇದರಿಂದ ನಮ್ಗೆ ತುಂಬಾ ಅನುಕೂಲ ಆಗಿದೆ. ಕಾಂಗ್ರೆಸ್ ಕಡೆಯಿಂದ ಎಲ್ಲ ಗೃಹಲಕ್ಷ್ಮಿ ಎಲ್ಲ ಅನುಕೂಲ ಆಗಿದೆ.
ಶ್ರೀನಿವಾಸ್ ಅವರು ಪದ್ಮನಾಭ ದೇವರು ಒಳ್ಳೇದು ಮಾಡಲಿ.
ಪ್ರಮೋದ್ ಶ್ರೀನಿವಾಸ್ ಅವರು ಪ್ರತಿ ವರ್ಷವೂ ಅಷ್ಟೇ 1100, 1500 ಗಣೇಶನ್ ಕೊಡ್ತಾನೆ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಏನಂತಂದರೆ ಅವೇರ್ನೆಸ್ಸು ಜನರಿಗೆ ಗೊತ್ತಾಗಲಿ ಅಂದ್ಬಿಟ್ಟು, ಮತ್ತು POP ಗಣೇಶನ ಯೂಸ್ ಮಾಡಬಾರ್ದು, ಅದು ಹಾನಿಕರವಾಗಿರೋದ್ರಿಂದ ಮಣ್ಣಿನ ಗಣಪತಿಯನ್ನು ಅವರು ನೀಡ್ತಾ ಇದ್ದಾರೆ.
ಪದ್ಮನಾಭನಗರ ಕ್ಷೇತ್ರದ ಗ್ಯಾರಂಟಿ ಕಮಿಟಿಗಳ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಇವತ್ತು 1001 ಗಣೇಶ ಪದ್ಮನಾಭನಗರ ಕ್ಷೇತ್ರದಲ್ಲಿ ನಾವು ಎಲ್ಲ ಮನೆ ಮನೆಗೂ ಹಂಚಿಕೆ ಮಾಡ್ತಾ ಇದ್ದೀವಿ.
ಇಲ್ಲಿ ನೋಡಿ ಮೈಕ್.
ಇಲ್ಲೆಲ್ಲ ಬಂದು ಅವರೇ ಖುದ್ದಾಗಿ ಬಂದು ತಗೊಳ್ಳೋ ಅಂಥದ್ದು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅಪಾರ ಜನಸಂಖ್ಯೆಯಲ್ಲಿ ಎಲ್ಲ ಇದು ನಡೀತಾ ಇದೆ ಕಾರ್ಯಕ್ರಮ. ನಿಮ್ಮೆಲ್ಲರ ಸಹಕಾರದಿಂದ ಎಲ್ಲ ಚೆನ್ನಾಗಿ ಅದ್ದೂರಿಯಾಗಿ ನಡೀತಾ ಇದೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಪದ್ಮನಾಭನಗರ ವಾರ್ಡ್ನಲ್ಲಿ ಈ ದಿವಸ ಗಣಪತಿ ಹಬ್ಬದ ಪ್ರಯುಕ್ತವಾಗಿ, ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಶ್ರೀಯುತವಾದ ಎಲ್ ಶ್ರೀನಿವಾಸ್ ಮಗನಾದಂತಹ ಶ್ರೀಯುತ ಪ್ರಮೋದ್ ರವರು ಈ ದಿವಸ ಎಲ್ಲರಿಗೂ ಗಣಪತಿಯ ಹಬ್ಬವನ್ನ ಮಾಡಲು ವಿಜೃಂಭಣೆಯಿಂದ ಮಣ್ಣಿನ ಗೌರಿ ಮತ್ತು ಮಣ್ಣಿನ ಗಣೇಶವನ್ನು ಕೊಟ್ಟು ಪರಿಸರವನ್ನು ಉಳಿಸುವುದಕ್ಕಾಗಿ ಬಣ್ಣವನ್ನು ಹಚ್ಚದೆ ಸುಂದರವಾದ ಪರಿಸರದ ಗಣಪತಿಯನ್ನ ಕೊಟ್ಟು ಎಲ್ಲರೂ ಪೂಜೆ ಚೆನ್ನಾಗಿ ಮಾಡಲಿ ಎಂದು ಎಲ್ರಿಗೂ ಕೊಟ್ಟಿದ್ದಾರೆ. ಗಣಪತಿಯ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರ್ಲಿ, ನಮ್ಮ ವಾರ್ಡ್ ಚೆನ್ನಾಗಿರ್ಲಿ, ಸಕಲ ಸರ್ವೇ ಜನ ಸುಖಿನೋ ಭವಂತು.
ನಮ್ಮ ಪ್ರಮೋದ್ ಎಲ್ ಶ್ರೀನಿವಾಸ್ ಅವರು ನೇತೃತ್ವದಲ್ಲಿ ಈ ವರ್ಷದ ಗೌರಿ ಗಣೇಶನ ಹಬ್ಬದ ಪ್ರಯುಕ್ತ 1001 ಗಣಪತಿಗಳನ್ನ ಉಚಿತವಾಗಿ, ಅದು ಮಣ್ಣಿನ ಗಣಪತಿಗಳನ್ನ ವಿತರಣೆ ಮಾಡ್ತಾ ಇದೆ. ಬಹಳ ಸಂತೋಷ. ಅವರು ನಮ್ಮ ಪದ್ಮನಾಭನಗರದ ಪಂಚ ಗ್ಯಾರಂಟಿಗಳ ಅಧ್ಯಕ್ಷರು ಸಹ ಆಗಿದ್ದಾರೆ. ಅವರಿಗೆ ದೇವರು ಆಯುಸ್ಸು, ಆರೋಗ್ಯ ಮತ್ತೆ ಒಂದು ಪದವಿ ನೀಡಿ ಯಶಸ್ವಿಯಾಗಲಿ.
ನಮ್ಮ ಪದ್ಮನಾಭನಗರ ಕ್ಷೇತ್ರದ ಜನತೆಗೆ ಫಸ್ಟು ನಮಸ್ಕಾರ ಮಾಡ್ತೀವಿ. ಯಾಕಂದರೆ ಕೆಲವರು ಈ ಕೆಲಸಗಳು ಯಾರು ಮಾಡೋಕ್ಕೆ ಬರಲ್ಲ. ಯಾಕಂದರೆ ಇವತ್ತು ಪದ್ಮನಾಭನಗರ ಕ್ಷೇತ್ರದಲ್ಲಿ ಒಂದೇ ಥರ ಒಂದೇ ಭಾವನೆಯಲ್ಲಿ ಹೋಗ್ತಾ ಇದ್ದಾರೆ. ಬಟ್ ಈ ವ್ಯಕ್ತಿತ್ವ ನಮ್ಮ ಪ್ರಮೋದ್ ಅವ್ರಿಗೆ ಫಸ್ಟು ನಾನು ಅಭಿನಂದನೆಗಳು ಹೇಳ್ತೀನಿ. ಯಾಕಂದರೆ ವಾಯು ಮಾಲಿನ್ಯಗಳು, ಜಲಮಾಲಿನ್ಯ ತುಂಬ ತೊಂದರೆ ಆಗ್ತಾ ಇದೆ. ಬಟ್ ಮಣ್ಣು ಇಂಪಾರ್ಟೆಂಟು, ಕರಗುತ್ತೆ, POP ಕರಗಲ್ಲ. ಜನಕ್ಕೆ ಸ್ವಲ್ಪ ತಿಳುವಳಿಕೆಯಿಂದ ಎಲ್ಲ ರೀತಿಲೂ ಸಹಾಯ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಈ ಅಧ್ಯಕ್ಷೆ ಹೊಂದಿರೋ ನಮ್ಮ ಪ್ರಮೋದ್ ಅವರು ನಮಸ್ಕಾರ ಹೇಳ್ತೀನಿ. ಹಾಗೆ ನಮ್ಮ ಹಿಮೇಂದ್ರ ಬಾಬು ಅವರು ಬಂದು ನಿಂತ್ಕೊಂಡಿದ್ದಾರೆ, ಅವ್ರಿಗೂ ಒಂದು ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಎಲ್ಲರೂ ಸಹ ಈ ಥರ ಸಹಕಾರಗೊಂಡು ಯಾವುದೇ ಪಕ್ಷ ಅನ್ನೋದು ಬಿಟ್ಟು ಈ ಥರ ನಾಯಕತ್ವ ತಗೊಂಡು ಲೀಡ್ರ್ ಮಾಡಿದ್ರೆ ವ್ಯಾಲ್ಯೂಬಲ್ ಇರುತ್ತೆ. ಎಲ್ಲರೂ ಪಕ್ಷ ಅಂತ ಯಾವತ್ತೂ ನೋಡಬಾರ್ದು. ಲೀಡರ್ಶಿಪ್ಪು ಒಬ್ಬನ ಒಂದು ಸಹಕಾರದಿಂದ ಸರ್ಕಾರದಲ್ಲಿ ಸವಲತ್ತುಗಳನ್ನು ಅನುಭವಿಸೋನು ಯಾವತ್ತೂ ಲೀಡರ್ ಆಗ್ತಾನೆ. ಸುಮ್ಮನೆ ನಾನು ಈ ಸರ್ಕಾರ ಆ ಸರ್ಕಾರ ಅಂದರೆ not valuable.
ಇದು ಪ್ರಮೋದ್ ಅವ್ರು ಮಾಡ್ತಾ ಇದ್ದಾರೆ. ಆ್ಯಸ್ ಎ ಗುಡ್ ಒಂದು ಲೀಡರ್ಶಿಪ್, ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊಂತೀವಿ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. POP Ganesha ಮತ್ತು ಈ ಕಲರ್ ಗಣೇಶ ಎಲ್ಲ ಮಾಡಬಾರ್ದು ಅಂತೇಳಿ ಪರಿಸರ ಹಿತಕ್ಕಾಗಿ ಮಣ್ಣಿನ ಗಣೇಶ ಈ ಹಬ್ಬದಲ್ಲಿ ನಮ್ಮ ಪ್ರಮೋದ್ ಅವರು ಸುಮಾರು ಸಾವಿರಾರು ಗಣೇಶ ವಿತರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬ ಮೆಚ್ಕೋಬೇಕಾದಂಥ ಕಾರ್ಯಕ್ರಮಗಳಿದು. ಹಾಗಾಗಿ ಎಲ್ಲ ಜನತೆಗೆ ಗೌರಿ ಗಣೇಶ ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಕೇಳ್ತೀನಿ.
ಇವತ್ತು ಏನು ಪದ್ಮನಾಭನಗರದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಲ್ ಶ್ರೀನಿವಾಸರವರ ನೇತೃತ್ವದಲ್ಲಿ ಅವರ ಸುಪುತ್ರರಾದ ಪ್ರಮೋದ್ರವರು ಇವತ್ತು ಮಣ್ಣಿನ ಗಣೇಶನ ಉಚಿತ ವಿತರಣೆ ಮಾಡ್ತಾ ಇದ್ದಾರೆ. ಬಹಳ ಖುಷಿಯಾಗುತ್ತೆ. ಇವತ್ತು ಏನು ಗಣೇಶ ಪ್ಲಾಸ್ಟರ್ ಪ್ಯಾರಿಸ್ ಗಣೇಶನ ಎಲ್ಲ ಕಡೆ ಮಾರ್ತಾ ಇದ್ದಾರೆ, ಅದರಿಂದ ಒಂದು ಪರಿಸರಕ್ಕೆ ಹಾನಿಯಾಗುತ್ತೆ. ಇವತ್ತು ಸಾವಿರಾರು ಗಣಪತಿ ಮೂರ್ತಿಗಳನ್ನ ಪ್ರಮೋದ್ ಅವರು ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ. ಇದು ಒಂದು ಪರಿಸರ ಪ್ರೇಮಿ ಅವರು ಅಂತ ಹೇಳ್ಬೇಕಾಗತ್ತೆ. ಇವತ್ತು ಬಹಳ ಖುಷಿಯಾಗುತ್ತೆ. ಇವತ್ತು ಪ್ರಮೋದ್ ಅವ್ರಿಗೆ ನಾನು ನನ್ನ ಕಡೆಯಿಂದ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ.
ಮೊದಲನೇದಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಈ ಪದ್ಮನಾಭನಗರ ಕಾಂಗ್ರೆಸ್ ಕಚೇರಿಯ ಮುಂದೆ ಎಲ್ ಶ್ರೀನಿವಾಸರವರ ನೇತೃತ್ವದಲ್ಲಿ ಹಾಗೂ ಪ್ರಮೋದ್ ಅವರ ಮಾರ್ಗದರ್ಶನದಲ್ಲಿ ಇವತ್ತೊಂದು 1001 ಗಣೇಶ ವಿತರಣೆ ಉಚಿತ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಗಣೇಶ ವಿಗ್ರಹ ಮೂರ್ತಿಗಳನ್ನು ತಗೊಂಡೋಗ್ತಾ ಇದ್ದಾರೆ. ಆದ್ರಿಂದ ಇದು ಮೊಟ್ಟ ಮೊದಲ ಬಾರಿಗೆ ಈ ಥರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು. ಇದರಿಂದ ಎಲ್ಲ ನಾಗರಿಕ ಬಂಧುಗಳಿಗೂ ಗಣೇಶ ಹಾಗೂ ಗೌರಿ ಮಾತೆ ಒಳ್ಳೇದು ಮಾಡಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಇವತ್ತು ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮಣ್ಣಿನ ಗಣಪತಿಯನ್ನು 1001 ಗಣಪತಿಯನ್ನು ಇವತ್ತು ಪ್ರಮೋದ್ ಶ್ರೀನಿವಾಸ್ ಅವರು ಕೊಡ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಮುಖಂಡರು, ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಮತ್ತು ಎಲ್ಲ ಈ ಭಾಗದ ಜನರು ಸೇರಿ ಗಣಪತಿಯನ್ನು ನಾವು ಉಚಿತವಾಗಿ ಪರಿಸರ ಗಣಪತಿಯನ್ನು ಕೊಡ್ತಾ ಇದ್ದೀವಿ. ಸೊ ಸಾರ್ವಜನಿಕರು ಕೂಡ ಅದಕ್ಕೆ ಬಂದು ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತೇಳಿ ಸಾರ್ವಜನಿಕರಿಂದ ಕೂಡ ನಮಗೆ ಒಳ್ಳೆಯ ಅಭಿಪ್ರಾಯ ಕೂಡ ವ್ಯಕ್ತ ಆಗಿದೆ. ಗೌರಿ ಮತ್ತು ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ <clears throat> ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ, ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಅವ್ರಿಗೂ ಎಲ್ಲ ರೀತಿಯ ಒಳ್ಳೇದು ಮಾಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ 1001 ಮಣ್ಣಿನ ಗಣೇಶ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖಂಡರಾಗಿರ್ತಕ್ಕಂಥ ಎಲ್ ಶ್ರೀನಿವಾಸ್ ಅವರು, ಕಬಡ್ಡಿ ಬಾಬಣ್ಣ ಅವರು, ಎಚ್ ಸುರೇಶ್ ಅವರು, ಎಚ್ ನಾರಾಯಣ್ ಅವರು, ಗೋವಿಂದ ರಾಜು ಅವರು, ರಾಮಣ್ಣ ಅವರು, ಯುವೇಂದ್ರ ಬಾಬು ಅವರು, ಪವನ್ ಅವರು ಎಲ್ಲರೂ ಬಂದು ಸಹಕಾರವನ್ನು ಕೊಟ್ಟು, ಹಾಗೆ ಎಲ್ಲ ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರಾಗಿರ್ಬೋದು, ನಾಯಕರಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ಎಲ್ಲ ಕಾರ್ಯಕರ್ತರು ಬಂದು ಈ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದಾರೆ. ಮುಖ್ಯವಾಗಿ ಏನು ಮಣ್ಣಿನ ಗಣೇಶ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಉದ್ದೇಶ ಏನು ಅಂದ್ರೆ, ಇವತ್ತು ನಮ್ಮ ಪರಿಸರದ ಒಂದು ಸ್ಟೇಟಸ್ ಏನಿದೆ ಅಂತ ನಮಗೆಲ್ಲ ಗೊತ್ತಿದೆ, ಒಂದು ಸಿಚುವೇಶನ್ ಏನಿದೆ ಅಂತ ನಮಗೆಲ್ಲ ಗೊತ್ತಿದೆ. ತುಂಬಾ ಪರಿಸರ ಹಾಳಾಗೋ ಒಂದು ನಿಟ್ಟಿನಲ್ಲಿ POP Ganesha ಆಗಿರ್ಬೋದು, ಪ್ಲಾಸ್ಟಿಕ್ ಫೈಬರ್ ಗಣೇಶ ಆಗಿರ್ಬೋದು, ಎಲ್ಲ ಆಗ್ತಾ ಇದೆ. ಈ ಮಣ್ಣಿಂದು ವಿಶೇಷ ಏನು ಅಂದ್ರೆ, ಮಣ್ಣಿಂದ ಒಂದು ಜೀವ ಹುಟ್ಟುವಂತ ಒಂದು ಕೆಲಸ ಆಗ್ತದೆ. ಪಂಚಭೂತಗಳಲ್ಲಿ ಮಣ್ಣೊಂದಾಗುತ್ತೆ. ಹಾಗಾಗಿ ಎಲ್ಲಿ ಮಣ್ಣಿಂದ ನಾವು ಏನೇ ಕೆಲಸ ಮಾಡಿದ್ರು ಅದು ಇನ್ನೊಂದು ಜೀವಕ್ಕೆ ಒಂದು ಇನ್ನೊಂದು ಜೀವ ಹುಟ್ಟುವಂತ ಒಂದು ಕೆಲಸ ಮಣ್ಣಿಂದ ಆಗುತ್ತೆ ಅಂತ ಒಂದು ಉದ್ದೇಶದಿಂದ ನಾವು ಮಣ್ಣಿನ ಗಣೇಶ ವಿತರಣೆ ಮಾಡಬೇಕು. ಹಾಗೆ ಇಡೀ ಇವತ್ತೆಲ್ಲ ಎಲ್ಲ ಕಡೆ ಗಣೇಶ ವಿಗ್ರಹವನ್ನು ಕೂಡ್ಸೋಂಥ ಒಂದು ಕಾರ್ಯಕ್ರಮಗಳು ಇವತ್ತಿಂದ ಶುರು ಆಗುವಂಥ ಕೆಲಸ. ನಾವು ಎಲ್ಲರಿಗೂ ಒಂದು ವಿನಂತಿ ಮಾಡೋದೇನಂದ್ರೆ, ಎಲ್ಲರೂ ಮಣ್ಣಿನ ಗಣೇಶ ಕೂಡಿಸಿ ಪರಿಸರ ಉಳಿಸಿ ಅಂತ ಕೇಳ್ಕೊಂಡು ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರಿಗೂ ಸಹಕಾರ ಕೊಟ್ಟಂತ ಎಲ್ಲ ಮುಖಂಡರಿಗೆ, ನಾಯಕರಿಗೆ, ಪದಾಧಿಕಾರಿಗಳಿಗೆ ನನ್ನ ಅಭಿನಂದನೆಗಳು, ನಮಸ್ಕಾರಗಳನ್ನು ತಿಳಿಸ್ತೀನಿ.